ನಮಸ್ಕಾರ ಸ್ನೇಹಿತರೆ, ಇವತ್ತಿನ savi kannada 4ನೇ ತರಗತಿ ಭಾಗ 1 ಪುಸ್ತಕದಲ್ಲಿರುವ ಕನ್ನಡಮ್ಮನ ಹರಕೆ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕನ್ನಡಮ್ಮನ ಹರಕೆ ಪದ್ಯ, ಇದರ ಪದಗಳ ಅರ್ಥ, ಟಿಪ್ಪಣಿ, ಅಭ್ಯಾಸ. ಇದರಲ್ಲಿ ನಾವು ಮೊದಲಿಗೆ ಪ್ರಶ್ನೋತ್ತರಗಳನ್ನು ನೋಡೋಣ. ಕನ್ನಡಮ್ಮನ ಹರಕೆಯ ಪ್ರಶ್ನೋತ್ತರಗಳು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ನನ್ನನ್ನೇ ಮರೆತಂತೆ. ಪ್ರಶ್ನೆ 3, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಪ್ರಶ್ನೆ 4, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಗಸನ್ನು ತಾಯಿ ಅಪ್ಪುಗೆಗೆ ಹೋಲಿಸಲಾಗಿದೆ. ಆ ಕೊಟ್ಟಿರೋ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಮೊಲೆಯ ಹಾಲಂತಂತೆ ಡ್ಯಾಶ್ ಬಾಯಿಗೆ ಇದೆಯಲ್ಲ, ಇಲ್ಲಿ ಹೆಜ್ಜೇನು, ಕಿರಿಜೇನು, ಸವಿಜೇನು ಅಂತಿದೆ. ಇಲ್ಲಿ ಸವಿಜೇನು ತುಂಬಬೇಕು. ಸವಿಜೇನು ಬಾಯಿಗೆ. ಕನ್ನಡಕ್ಕೆ ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ ಅಂತಿದೆಯಲ್ಲ, ಇಲ್ಲಿ ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ ಅಂತಿದೆ. ಇಲ್ಲಿ ಕಲಿಯಾಗಿ ರನ್ನ ಅಂತ ತುಂಬಬೇಕು. ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಭಾಷಾ ಚಟುವಟಿಕೆ ನೋಡೋಣ. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸ ಪದ ಬರೆಯಿರಿ. ಮಾದರಿ ದಮ್ಮಯ್ಯ ಕಂದಯ್ಯ ಅಂತ ಇದೆ. ಇಲ್ಲಿ ಹೋರಾಡು, ಕಾಪಾಡು, ಬಾಯಿಗೆ, ಮೇಯಿಗೆ, ಬಾಳಿಗೆ, ಏಳಿಗೆ, ಚಿನ್ನ, ರನ್ನ. ಕೊಟ್ಟಿರೋ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿ ಬರೆಯಿರಿ. ಹೋರಾಡು, ಇದು ಹೋರಾಡು. ಹರಕೆ ಹರಕೆ ಅಂತಿದೆ, ಹರಕೆ. ಆನಂದ ಆನಂದ ಇದೆ, ಆನಂದ. ಇಲ್ಲಿ ಇದರಲ್ಲಿ ಅಯ್ಯೋ ಸರಿಯಾಗಿದೆ. ಇದು ಇಲ್ಲಿ ಇದರಲ್ಲಿ ಹಾಲು, ಇದರಲ್ಲಿ ಅಪ್ಪುಗೆ.
ಇಲ್ಲಿ ಕೊಟ್ಟಿರೋ ಸಾಲನ್ನು ವೇಗವಾಗಿ ಉಚ್ಚರಿಸಿರಿ. ಟಗರಿಗೆ ತರಗು ತಂದು ಹಾಕು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿಮರಿ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಇದನ್ನು ವೇಗವಾಗಿ ಉಚ್ಚರಿಸ್ಬೇಕಷ್ಟೇ. ಈ ಪದ್ಯದಲ್ಲಿ ನೀವು ಇಷ್ಟಪಡುವ 4 ಸಾಲುಗಳನ್ನು ಬರೆಯಿರಿ ಅಂತ ಇದೆ. ಇಲ್ಲಿ ನಾವು ಈ ಪದ್ಯದಲ್ಲಿ 4 ಸಾಲುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಇದರಲ್ಲಿ ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಇಲ್ಲಿ ನನಗಿಷ್ಟವಾಗಿರ್ತಕ್ಕಂತಹ 4 ಸಾಲುಗಳನ್ನು ಆಯ್ಕೆ ಮಾಡ್ಕೊಂಡು ಬರೆದಿದ್ದೀನಿ. ಈ ಪದ್ಯವನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡನ್ನು ಕಲಿಯಿರಿ. ಧನ್ಯವಾದಗಳು.